ಕೆಲವೊಂದ್ಸರಿ ನಿಮ್ಮ ಬಗ್ಗೆ ನಿಮಗೆ ಅನ್ಸಿರ್ಬೋದು, ನಾನು ಎಷ್ಟು ಒಳ್ಳೆಯವಳು, ಯಾರಿಗೂ ಹರ್ಟ್ ಮಾಡಲ್ಲ, ಅನ್ಯಾಯ ಮಾಡಲ್ಲ, ಈವನ್ ವರ್ಕ್ ಪ್ಲೇಸಲ್ಲೂ ಬಾಸ್ಗಾಗಲಿ ಮ್ಯಾನೇಜರ್ಗಾಗಲಿ ಎದುರುತ್ರ ಕೊಡಲ್ಲ, ಎಷ್ಟು ಹಾರ್ಡ್ ವರ್ಕಿಂಗ್, ಆದರೂ ನಂಗೆ ಯಾಕೋ ನನ್ನ ಲೈಫಲ್ಲಿ ಸಿಗಬೇಕಾದಂತಹ ಪ್ರೋಗ್ರೆಸ್ ಆಗಲಿ ಅಥವಾ ರೆಸ್ಪೆಕ್ಟ್ ಆಗಲಿ ನಂಗೆ ಸಿಗ್ತಾ ಇಲ್ಲ ಅಂತ. But what if I tell you, ನಿಮಗೆ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಯಾವ ವಿಷಯಕ್ಕೆ ಅಪ್ರಿಸಿಯೇಷನ್ ಸಿಗ್ತಾ ಇತ್ತು, ಅದೇ ವಿಷಯಗಳು ಇವತ್ತು ನಿಮ್ಮ ಲೈಫ್ನ ಪ್ರೋಗ್ರೆಸ್ಗಾಗಲಿ ಅಥವಾ ನಿಮಗೆ ಸಿಗಬೇಕಾದಂತಹ ರೆಸ್ಪೆಕ್ಟ್ಗಾಗಲಿ ಅಡ್ಡ ನಿಂತಿದೆ ಅಂತ. ಅಫ್ಕೋರ್ಸ್ ನಮಗೆ ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಒಳ್ಳೆ ಇಂಟೆನ್ಷನಿಂದಾನೇ ಕೆಲವು ಒಳ್ಳೆ ಗುಣಗಳನ್ನ ಹೇಳ್ಕೊಟ್ಟಿರ್ತಾರೆ. ಆದರೆ ಲೈಫಲ್ಲಿ, ರಿಯಲ್ ಲೈಫಲ್ಲಿ ನಮಗೆ good student or kind hearted person ಅಂತ ಅವಕಾಶಗಳಾಗಲಿ ಅಥವಾ ಜನ ಗೌರವ ಆಗಲಿ ಕೊಡಲ್ಲ. ಜಗತ್ತು ನಡೆಯೋದೇ ಬೇರೆ ರೀತಿ. ನಿಮಗೆ maturity, emotional intelligence and strategy ಇದೆಲ್ಲ ಇದ್ರೇ ಈಗಿನ ಪ್ರಪಂಚದಲ್ಲಿ ಬೆಲೆ. ಒಳ್ಳೆತನದ ಜೊತೆ ಎಲ್ಲ ಗುಣಗಳು ಇದ್ರೇ ನಮಗೆ ಲೈಫಲ್ಲಿ ಮರ್ಯಾದೆ ಆಗಲಿ ಅಥವಾ ಪ್ರೋಗ್ರೆಸ್ ಆಗಲಿ ಸಿಗೋದು. ಸ್ಟ್ರಾಟಜಿ ಆ್ಯಂಡ್ ಇಂಟೆಲಿಜೆನ್ಸ್ ಅಂತಿದ್ದಾಗೆ ನನಗೆ ಹಲವಾರು ಲೀಡರ್ಸ್ ಕಣ್ಮುಂದೆ ಬರ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಕನ್ನಡದ ನಟ ಯಶ್ ಅವ್ರ ಬಗ್ಗೆ ಮಾತಾಡೋಣ, because he is one of the intelligent actors. Off ಸ್ಕ್ರೀನಲ್ಲೇ ಆಗಲಿ ಆನ್ ಸ್ಕ್ರೀನಲ್ಲೇ ಆಗಲಿ ಅವ್ರನ್ನ ಅವರು ಜನರ ಮುಂದೆ ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋದು ಕ್ಲಾರಿಟಿ ಆ್ಯಂಡ್ ಐಡಿಯಾ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಸಿನಿಮಾದಲ್ಲೇ ನಾನೊಬ್ಬ ಆ್ಯಕ್ಟರು, ಆ್ಯಕ್ಟ್ ಮಾಡಿ ಮನೆಗೆ ಹೋಗ್ತೀನಿ ಅನ್ನೋ ರೀತಿ ಇರಲ್ಲ. ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಎರಡರ ಬಗ್ಗೆನೂ ಇಂಟ್ರೆಸ್ಟ್ ಇದೆ ಆ್ಯಂಡ್ ಎರಡರಲ್ಲೂ ಇನ್ವಾಲ್ವ್ ಆಗ್ತಾರೆ. ಎಡಿಟಿಂಗ್ ಆಗಿರ್ಬೋದು, ಸೌಂಡ್ ಡಿಸೈನ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ನಾಲೆಜ್ ಇದೆ ಆ್ಯಂಡ್ ಇನ್ವಾಲ್ವ್ ಕೂಡ ಆಗ್ತಾರೆ. ಆ್ಯಂಡ್ ಅವರು ಹಾಗೆ ಅವರ ಸಿನಿಮಾ ಸ್ಕ್ರೀನ್ ಮೇಲೆ ಹೇಗೆ ಕಾಣಬೇಕು ಅನ್ನೋದು ಕಂಪ್ಲೀಟ್ಲಿ ಸೋಲ್ಲಿ ಅವರ ರೆಸ್ಪಾನ್ಸಿಬಿಲಿಟಿ ಅನ್ನೋ ಅಷ್ಟು ಕೇರ್ಫುಲ್ ಆಗಿರ್ತಾರೆ. This is intelligence. ಅದೇ ಕೆಲವು ಸೀನಿಯರ್ ಆರ್ಟಿಸ್ಟ್ಗಳನ್ನ ನೋಡಿದ್ದೀನಿ, ತುಂಬ ಮೃದು ಸ್ವಭಾವದವರು, ತುಂಬ ಒಳ್ಳೆ ವ್ಯಕ್ತಿಗಳು. ಬಟ್ ಶೂಟಿಂಗ್ ಸೆಟ್ಟಲ್ಲಿ ಅವರ ಶಾಟ್ನ ಲೇಟ್ ಆಗಿಡೋದಾಗಿರ್ಬೋದು, ಅಥವಾ ಒಂದು ಶೂಟಿಂಗ್ ಡೇಟ್ ಕೊಟ್ಟು ಪದೇ ಪದೇ ಕ್ಯಾನ್ಸಲ್ ಮಾಡೋದಾಗಿರ್ಬೋದು, ಅಥವಾ ಅಷ್ಟು ವರ್ಷಗಳ ಅವರ ನಟನ ಅನುಭವಕ್ಕೆ, ಎಕ್ಸ್ಪೀರಿಯನ್ಸ್ಗೆ ಸಿಗಬೇಕಾದಂತಹ ಒಂದು ಗೌರವ ಅವ್ರಿಗೆ ಸಿಗ್ತಾ ಇರಲ್ಲ ಅಂತ ಅಂದ್ರೂ ಅವರು ವಾಯ್ಸ್ ರೇಸ್ ಮಾಡ್ತಾ ಇರಲಿಲ್ಲ. ಯಾಕೆ ಅಂತ ಕೇಳಿದ್ರೆ, ನನಗೆ ನನ್ನ ಕೆಲಸದ ಮೇಲಿರುವಂತಹ ಗೌರವ ಅಂತ ಅಂತ ಇದ್ರು. ಸಿ, ಈ ಎಕ್ಸಾಂಪಲ್ ಯಾಕೆ ಹೇಳಿದೆ ಅಂತ ಅಂದರೆ, ಒಳ್ಳೆತನ ತುಂಬ ಜಾಸ್ತಿ ಆದರೂ ಒಳ್ಳೇದಲ್ಲ. ಜನ ನಿಮ್ಮನ್ನ ಗ್ರಾಂಟೆಡ್ ಆಗಿ ತಗೋತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಕೆಲಸದ ಮೇಲಿನ ಗೌರವ ಅಂತ ಇನ್ನೊಬ್ರು ನಮ್ಮನ್ನ ತುಳಿತಾ ಇದ್ರು, ಡಾಮಿನೇಟ್ ಮಾಡ್ತಾ ಇದ್ರು ಅಥವಾ ನೆಗ್ಲೆಕ್ಟ್ ಮಾಡ್ತಾ ಇದ್ರು ನಾವು ಸುಮ್ಮನೆ ಇರಬಾರ್ದು. ಒಳ್ಳೆತನನ ಎಲ್ಲಿ, ಯಾವಾಗ, ಎಷ್ಟು ತೋರಿಸ್ಬೇಕು ಅನ್ನೋ ಕಲೆನೂ ನಾವು ಮಾಸ್ಟರ್ ಮಾಡ್ಕೋಬೇಕು. ಇಂಥ ಇನ್ನೂ ಕೆಲವೊಂದಷ್ಟು ವಿಷಯಗಳು ನಾವು ಒಳ್ಳೇದು ಅಂತ ಅಂದ್ಕೊಂಡು ಎಲ್ಲಿ ಎಡವುತ್ತಾ ಇದ್ದೀವಿ, ಇದರಿಂದ ನಮ್ಮ ಪ್ರೋಗ್ರೆಸ್ಗಾಗಲಿ ಅಥವಾ ಗೌರವಕ್ಕಾಗಲಿ ಹೇಗೆ ಧಕ್ಕೆ ತರ್ತಾ ಇದೆ ಆ್ಯಂಡ್ ಈಗಿನ ಮಾಡರ್ನ್ ಲೈಫ್ ಸ್ಟೈಲ್ಗೆ ನಾವು ಇದನ್ನ ಹೇಗೆ ಆಲ್ಟರ್ ಮಾಡ್ಕೋಬೋದು ಅನ್ನೋದನ್ನ ಇವತ್ತಿನ ವಿಡಿಯೋಲ್ಲಿ ನೋಡೋಣ. ಆ್ಯಂಡ್ ಆಲ್ಸೋ ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ಪೆಷಲಿ ಲಾಸ್ಟ್ ಟು ಪಾಯಿಂಟ್ಸ್ ಬಗ್ಗೆ ನಿಮ್ಗೆ ಯಾರೂ ವಾರ್ನ್ ಮಾಡಲ್ಲ, ಬಟ್ ಇದರಿಂದ ನೀವು ಜನರಿಂದ ಹೇಗೆ ರೆಸ್ಪೆಕ್ಟ್ನ ಅರ್ನ್ ಮಾಡ್ಬೋದು instead of demanding or begging ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಸಿಗುತ್ತೆ. ಅನ್ಸಿದ್ದನ್ನ ಅನ್ನಿಸ್ದಾಗೆ ಹೇಳ್ಬಿಡ್ಬೇಕು, ಪ್ರಾಮಾಣಿಕವಾಗಿರ್ಬೇಕು ಅಂತ.
ಆದರೆ ನಾನು ಇದನ್ನು ಒಪ್ಪಲ್ಲ. ಹಾಗಂತ ಸುಳ್ಳು ಹೇಳಬೇಕು ಅಂತ ಅಲ್ಲ, ಬಟ್ ಸತ್ಯನ ಹಿಂದೆ ಮುಂದೆ ಯೋಚನೆ ಮಾಡದೆ ಮುಖಕ್ಕೆ ಹೊಡೆದಾಗೆ ಹೇಳೋದು ಬುದ್ಧಿವಂತಿಕೆ ಅಲ್ಲ. ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದವರೇ ಒಬ್ರು ಕೊಲೀಗು ಇನ್ನೊಬ್ರಿಗೆ ಬೇಜಾರಾಗತ್ತಾ ಅಥವಾ ಇದರಿಂದ ಆಗ್ಬೋದಾದಂತಹ ಕಾನ್ಸಿಕ್ವೆನ್ಸಸ್ ಅವ್ರ ಪರಿಣಾಮಗಳೇನು, ಇದು ಯಾವುದನ್ನು ಯೋಚನೆ ಮಾಡದೆ ನಿಜನ ಬ್ಲಂಟ್ ಆಗಿ ಹೇಳ್ಬಿಡ್ತಾ ಇದ್ರು. ಅಯ್ಯೋ ಅದರಲ್ಲೇನಿದೆ, ನಾನು ಅವ್ರು ಮಾಡಿದ್ದನ್ನ ಹೇಳಿದ್ದೀನಿ, ಅದು ಅವ್ರ ಕೈಲಿ ತಡ್ಕೊಳಕ್ಕಾಗಿಲ್ಲ, ಅಟ್ಲೀಸ್ಟ್ ನಾನು ಆನೆಸ್ಟ್ ಆಗಿದ್ದೆ ಅಂತ ರಾತ್ರಿ ನೆಮ್ಮದಿಯಾಗಿ ಮಲಗ್ಬೋದು ಅಂತ ಅಂತ ಇದ್ರು. ಇದು ಮೇಲ್ನೋಟಕ್ಕೆ ಸರಿ ಅಂತ ಅನ್ಸಿದ್ರು this shows immaturity, because clever people ಯಾವತ್ತೂ ಟ್ರಿಕ್ಕಿ ಸಿಚುವೇಶನ್ಸಲ್ಲಿ ಸ್ಟ್ರೇಟ್ ಆನ್ಸರ್ಸ್ ಕೊಡಲ್ಲ. ನೀವು ಈ ಮಹಾಭಾರತದ ಎಪಿಸೋಡ್ಸ್ ನೋಡಿದರೆ ಅದರಲ್ಲಿ ಸುಭದ್ರೆ, ಕೃಷ್ಣನ್ ತಂಗಿ, ಕೃಷ್ಣನ್ ಬಗ್ಗೆ ಮಾತಾಡುವಾಗ ನಮ್ಮಣ್ಣ ಯಾವಾಗಲೂ ನಂಗೆ ಸ್ಟ್ರೇಟ್ ಆನ್ಸರ್ಸ್ ಕೊಡೋದೇ ಇಲ್ಲ, ಏನಾದರೂ ಕೇಳಿದ್ರೆ ಒಗಟಾಗಿ ಆನ್ಸರ್ ಮಾಡ್ತಾನೆ ಅಂತ ಹೇಳ್ತಾರೆ. ಆ್ಯಂಡ್ ಆಲ್ಸೋ ಕೃಷ್ಣನ್ ಬಿಹೇವಿಯರ್ ಕೂಡ ಅದೇ ರೀತಿ ಇರುತ್ತೆ. ಕೃಷ್ಣನ್ ಆನ್ಸರ್ಸ್ ಯಾವಾಗಲೂ ಸ್ಟ್ರೇಟ್ ಆಗಿರಲ್ಲ, ಸ್ವಲ್ಪ ಸುತ್ತಿ ಬಳಸಿ ಇರುತ್ತೆ. ಬುದ್ಧಿವಂತರು ಅದನ್ನ ಅರ್ಥ ಮಾಡ್ಕೋಬೇಕು. ಸೊ ಇದನ್ನೇ ಇವತ್ತಿನ ಒಂದು ಲೈಫ್ ಸ್ಟೈಲ್ ಎಕ್ಸಾಂಪಲ್ ಜೊತೆ ಹೇಳೋದಾದ್ರೆ, ನಿಮ್ಮ ಆಫೀಸಲ್ಲಿ ಪ್ರೆಸೆಂಟೇಷನ್ ಆರ್ ಮೀಟಿಂಗ್ ಟೈಮಲ್ಲಿ ನಿಮ್ಮ ಒನ್ ಆಫ್ your colleagues ಏನೋ ಒಂದು ಸಜೆಷನ್ ಆರ್ ಐಡಿಯಾ ಕೊಡ್ತಾರೆ. ಬಟ್ ಅವ್ರ ಐಡಿಯಾ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿರಲ್ಲ ಅಥವಾ ವಾವ್ ಅನ್ಸೋ ರೀತಿ ಇರಲ್ಲ. ಇದನ್ನ ನೀವು ಎರಡು ರೀತಿ ಹ್ಯಾಂಡಲ್ ಮಾಡ್ಬೋದು. ಮೊದಲನೇದು, ಏ ಈ ಐಡಿಯಾ ಎಲ್ಲ ವರ್ಕ್ ಆಗಲ್ಲ, ಡಬ್ಬಾ ಥರ ಇದೆ ಅಂತ ಹೇಳಿ ಇಡೀ ಎನ್ವೈರ್ನ್ಮೆಂಟ್ನ ಆಕ್ವರ್ಡ್ ಮಾಡಿ ನಿಮ್ಮ ಕೊಲೀಗ್ನ ಒಫೆಂಡ್ ಮಾಡೋದು. ಅದೇ ಎರಡನೇ ರೀತಿ ಅಂತ ಅಂದರೆ ಕೃಷ್ಣನ್ ರೀತಿ ಹ್ಯಾಂಡಲ್ ಮಾಡೋದು. ಓ ವಾವ್, ಇಂಟ್ರೆಸ್ಟಿಂಗ್ ಪಾಯಿಂಟ್, ಇದನ್ನು ಈ ರೀತಿ ಎಕ್ಸಿಕ್ಯೂಟ್ ಮಾಡಿದ್ರೆ ಹೇಗೆ ಅಂತ ಸ್ಮೂತಾಗಿ ನಿಮ್ಮ ಐಡಿಯಾನ ಪ್ರೆಸೆಂಟ್ ಮಾಡಿ. ಹೀಗೆ ಮಾಡಿದಾಗ ನೀವು ಯಾರ ಈಗೋನೂ ಹರ್ಟ್ ಮಾಡಿದಾಗ ಆಗಲ್ಲ, ಹಾಗೆ ನೀವು ಇಂಡೈರೆಕ್ಟ್ಲಿ ನಿಜ ಹೇಳ್ದಾಗತ್ತೆ. ಇದು ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ, ಬಟ್ ನಿಮಗೆ ಒಂದು ಪರ್ಸ್ಪೆಕ್ಟಿವ್ ಅರ್ಥ ಆಯ್ತಲ್ವಾ? ಸೊ ಇಂಥ ಟ್ರಿಕಿ ಆ್ಯಂಡ್ ಸೆನ್ಸಿಟಿವ್ ಸಿಚುವೇಶನ್ಸಲ್ಲಿ ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಮಾಡೋದು ಇಂಟೆಲಿಜೆನ್ಸ್. ನೀನು ಒಳ್ಳೆಯವನಾಗಿದ್ದರೆ ಎಲ್ಲ ಒಳ್ಳೇದಾಗುತ್ತೆ, ಬಟ್ ಒಳ್ಳೆಯವನಾಗಿರೋದ್ರ ಜೊತೆ ನೀನು ಎಷ್ಟು ಒಳ್ಳೆಯವನು ಅಂತ ತೋರಿಸ್ಕೊಳ್ಳುವಂತಹ ಜಾಣ್ತನನೂ ಬೇಕು. ಪವರ್ ಡೈನಮಿಕ್ಸ್ ಆಗಲಿ, ಇನ್ನೊಬ್ಬರನ್ನ ಇನ್ಫ್ಲುಯೆನ್ಸ್ ಮಾಡುವಂತಹ ಕಲೆ, which is narrative control and self advocacy, ಅಂದರೆ ನಿಮ್ಮನ್ನು ನೀವು ಜನರಿಗೆ ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋ ಒಂದು ಸ್ಕಿಲ್ಸ್ ಗೊತ್ತಿಲ್ಲದೆ ಬರೀ ಒಳ್ಳೆಯವನಾಗಿದ್ರೆ ಲೈಫಲ್ಲಿ ಯಾವ ಪ್ರೋಗ್ರೆಸ್ಸು ಆಗಲ್ಲ ಅಥವಾ ಯಾರೂ ಭಾವ ಕೊಡಲ್ಲ. ಫಾರ್ ಎಕ್ಸಾಂಪಲ್, ಈ ಆಫೀಸ್ ಪಾಲಿಟಿಕ್ಸೇ ತೊಗೊಂಡ್ರೆ ಕೆಲವೊಂದಷ್ಟು ಎಂಪ್ಲಾಯೀಸ್ ವೆರಿ ಸ್ವೀಟ್ ಎಂಪ್ಲಾಯೀಸ್ ಆಯಿತಾ, ಯಾರ ಬಗ್ಗೆನೂ ಗಾಸಿಪ್ ಮಾಡಲ್ಲ ಅಥವಾ ಮ್ಯಾನೇಜರ್ಗೆ ಎದುರುತ್ರ ಕೊಡಲ್ಲ, ಕೊಟ್ಟಿರುವಂತಹ ಕೆಲಸಗಳನ್ನ ಡೆಡ್ಲೈನ್ಗಿಂತ ಮುಂಚೆನೇ ಮುಗಿಸ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಓವರ್ ಟೈಮ್ ಕೆಲಸ ಮಾಡ್ತಾರೆ. ಸೊ ನನ್ಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ, ನಾನು ಎಷ್ಟು ಹಾರ್ಡ್ ವರ್ಕಿಂಗ್ ಅಂತ ಅಂದ್ಕೊಂಡಿರ್ತಾರೆ. ಬಟ್ ನೋಡಿದ್ರೆ ಇನ್ಯಾವುದೋ ಎಂಪ್ಲಾಯಿಗೆ ಪ್ರಮೋಷನ್ ಸಿಕ್ಕಿರುತ್ತೆ, ಅವ್ರು ನೋಡಿದ್ರೆ ಅಂತ ಟ್ಯಾಲೆಂಟೆಡು ಇರಲ್ಲ, ಹಾರ್ಡ್ ವರ್ಕಿಂಗು ಇರಲ್ಲ, ಆ್ಯಂಡ್ ಓವರ್ ಟೈಮ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆದರೆ ಅವರಿಗೆ ಅವ್ರನ್ನ ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋ ಕಲೆ ಗೊತ್ತಿರುತ್ತೆ. ಎಲ್ಲರ ಜೊತೆ ಒಂದು ಒಳ್ಳೆ ರ್ಯಾಪೋ ಕ್ರಿಯೇಟ್ ಮಾಡ್ಕೊಳ್ಳುವಂತಹ ಕಲೆನ ಕಲ್ತ್ಕೊಂಡಿರ್ತಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಅವರು ಹತ್ತು ಪರ್ಸೆಂಟ್ ಮಾಡಿರೋ ಕೆಲಸನೇ ಹಂಡ್ರೆಡ್ ಪರ್ಸೆಂಟ್ ಮಾಡಿರೋ ರೀತಿ ರೈಟ್ ಪೀಪಲ್ ಮುಂದೆ ತೋರಿಸ್ಕೊಳ್ತಾರೆ. ಆ್ಯಂಡ್ ಆಲ್ಸೋ ಅವರಾಗಲಿ ಅಥವಾ ಅವರ ಪೊಸಿಷನ್ ಆಗಲಿ ಮ್ಯಾನೇಜ್ಮೆಂಟ್ಗೆ ಎಷ್ಟು ಕ್ರುಷಿಯಲ್, ಎಷ್ಟು ಇಂಪಾರ್ಟೆಂಟ್ ಅಂತ ಪದೇ ಪದೇ ಶೋಕೇಸ್ ಮಾಡ್ತಾ ಇರ್ತಾರೆ. ನಾವು that is what we call as strategy intelligence. ಅದೇ ಜೆನ್ಯೂನ್ ಆಗಿ ಹಾರ್ಡ್ ವರ್ಕ್ ಮಾಡೋರು, ನಾನು ಹಾಗೆಲ್ಲ ಶೋ ಆಫ್ ಮಾಡಲ್ಲಪ್ಪ, ನನ್ನ ಕೆಲಸನೇ ನನ್ನ ಬಗ್ಗೆ ಮಾತಾಡುತ್ತೆ ಅನ್ನೋ ಸೈಲೆಂಟ್ ಹೋಪಲ್ಲಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅಂಥ ಜನ ನೋಟಿಸ್ ಆಗೋದೇ ಇಲ್ಲ. Because ನೀವು ನಿಮ್ಮ ಬಗ್ಗೆ ಅಡ್ವರ್ಟೈಸ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಯಾರೂ ನಿಮ್ಮ ಬಗ್ಗೆ ಗಮನ ಕೊಡಲ್ಲ. Everyone are busy in their own life and in their own work. For example, ನಮ್ಮ ಕರ್ನಾಟಕ ಗೌರ್ಮೆಂಟ್ ರೀಸೆಂಟಾಗಿ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಯೋಜನೆಗಳೆಲ್ಲ ತಗೊಂಬಂದ್ರಲ್ವಾ? ಸೊ ಆ ಒಂದು ಯೋಜನೆಗಳು ಒಳ್ಳೇದಾ ಅಥವಾ ಸ್ಟುಪಿಡಾ ಅನ್ನೋ ಒಂದು ಡಿಸ್ಕಷನ್ ನಮಗೆ ಬೇಡ. ಆದರೆ ಅವ್ರನ್ನ ಅವರು ಹೇಗೆ ಪ್ರಮೋಟ್ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡಲೇಬೇಕು. Because ನೀವು ಎಷ್ಟೋ ನ್ಯೂಸ್ ಪೇಪರ್ ಆ್ಯಡ್ಸಲ್ಲಿ ಆಗಿರ್ಬೋದು ಅಥವಾ ಬ್ಯಾನರ್ಸಲ್ಲಿ ನೀವು ನೋಡಿರ್ಬೋದು, ನಾವು ಜನರಿಗೆ ಎಷ್ಟು ಒಳ್ಳೇದು ಮಾಡಿದ್ದೀವಿ, ಎಂತೆಂಥ ಯೋಜನೆಗಳನ್ನ ತಂದಿದ್ದೀವಿ ಅಂತ. ಜನ ಅದನ್ನ ನೋಡಿದಷ್ಟು ಅವ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಾಂದ್ರೆ ಜನ ಮರ್ತು ಬಿಡ್ತಾರೆ ಅಂತ. ಈಗಿನ ಕಾಲದಲ್ಲಿ ಬರೀ ಒಳ್ಳೆಯವರಾಗಿದ್ರೆ ಸಾಕಾಗಲ್ಲ, ನಿಮ್ಮ ಕಾಂಪಿಟೆನ್ಸ್ನ, ನಿಮ್ಮ ಎಫಿಷಿಯನ್ಸಿನ ಇರೋದಕ್ಕಿಂತ ಜಾಸ್ತಿ ಪ್ರಮೋಟ್ ಮಾಡ್ಕೊಳ್ಳೋದು, ಬ್ರ್ಯಾಂಡ್ ಮಾಡ್ಕೊಳ್ಳೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ನಾವು ಸ್ಕೂಲ್ಗೆ ಹೋಗುವಾಗಿಂದನೂ ಕೇಳ್ಕೊಂಡು ಬಂದಿರುವಂತಹ ಒಂದು ಟೀಚಿಂಗ್ ಅಂತ ಅಂದರೆ, ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗೆದು ಒಳ್ಳೆ ಕಾಲೇಜಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ಕೈ ತುಂಬ ಸಂಬಳ ಬರುವಂತಹ ಕೆಲಸ ಸಿಗುತ್ತೆ ಅಂತ. ಆದರೆ India unemployment report twenty twenty four ಹೇಳೋದೇನೆಂದರೆ, ಓದಿಲ್ಲದೆ ಇರೋರ್ಗಿಂತ ಓದಿರೋರ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಅಂತೆ. ಸೊ ಈ ಗ್ರ್ಯಾಜುಯೇಷನ್ ಮುಗಿಸಿರ್ತಾರಲ್ಲ, ಸೊ ಈ ಗ್ರ್ಯಾಜುಯೇಟ್ಸ್ನ unemployment rate twenty nine point one percent ಇದ್ದರೆ, ಏನೂ ಓದೇ ಇಲ್ಲ ಅನ್ನೋರ ಅನ್ಎಂಪ್ಲಾಯ್ಮೆಂಟ್ ರೇಟ್ ಬರೀ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಇದೆಯಂತೆ. ಸೊ ಇವತ್ತಿನ ಜಾಬ್ ಮಾರ್ಕೆಟಲ್ಲಿ ನೀವು ಯಾವ ಕಂಟ್ರಿಲಿ ಡಿಗ್ರಿ ಮಾಡಿದ್ರಿ ಅಥವಾ ಮಾಸ್ಟರ್ಸ್ ಮುಗಿಸಿದ್ರಿ ಅನ್ನೋದಕ್ಕಿಂತ, ಆರ್ ಈವನ್ ನಿಮ್ಮ C G P A eight point four, eight point five ಇದ್ರೂ, ಅದಕ್ಕಿಂತ ನಿಮ್ಮ ಸ್ಕಿಲ್ ಸೆಟ್ ಹೇಗಿದೆ, ನಿಮ್ಮ ಅಡ್ಯಾಪ್ಟಿಬಿಲಿಟಿ ಹೇಗಿದೆ ಆ್ಯಂಡ್ ನಿಮ್ಮ ಸ್ಟ್ರಾಟಜಿಕ್ ಕರಿಯರ್ ಪ್ಲಾನಿಂಗ್ ಹೇಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತಾ ಇದೆ. ಒಂದು ಸರ್ಟನ್ ಸೆಟ್ ಆಫ್ ರೂಲ್ಸ್ನ ಫಾಲೋ ಮಾಡಿದ್ರೆ ಮಾತ್ರ ನಮ್ಮ ಲೈಫ್ ಸ್ಟೇಬಲ್ ಆಗಿರುತ್ತೆ ಅನ್ನೋದು ಆಗಿನ ಕಾಲದ ಮಿತ್. ದೊಡ್ಡ ದೊಡ್ಡ ಸಿಟೀಸ್ ಬಿಡಿ, even small towns like Tumakuru, Hassan, Mandya, ಇಲ್ಲೆಲ್ಲ ಹುಡುಗರು ಗ್ರ್ಯಾಜುಯೇಷನ್ ಮುಗಿಸಿದ ಮೇಲೆ ಇಂಜಿನಿಯರಿಂಗ್ ಪ್ಲೇಸ್ಮೆಂಟ್ ಸಿಗದೆ ಇದ್ದಾಗ ಅಥವಾ ಗೌರ್ಮೆಂಟ್ ಜಾಬ್ ಸಿಗದೆ ಇದ್ದಾಗ ಕೆಲಸ ಸಿಗ್ತಿಲ್ಲ ಅಂತ ಮನೇಲಿ ಕೂತ್ಕೊಂಡಿಲ್ಲ. ಸ್ವಿಗ್ಗಿ, ಝೊಮ್ಯಾಟೊ ಡೆಲಿವರಿ ಪಾರ್ಟ್ನರ್ಸ್ ಆಗಿ ಕೆಲಸ ಮಾಡ್ತಾ ಚೆನ್ನಾಗಿ ಅರ್ನ್ ಮಾಡ್ತಾ ಇದ್ದಾರೆ. ಆಗೆಲ್ಲ ಆ್ಯಪಲ್ಲಿ ಕೆಲಸ ಕೊಡ್ತಾರಾ, ಇದೆಲ್ಲ ಲೆಜಿಟಿಮೇಟ್ ಇರಲ್ಲ, ಜೆನ್ಯೂನ್ ಆಗಿರಲ್ಲ, ನೈನ್ ಟು ಫೈವ್ ಕೆಲ್ಸಕ್ಕೆ ಹೋದ್ರೇ ಒಂದು ಮರ್ಯಾದೆ, ಗೌರ್ಮೆಂಟ್ ಜಾಬ್ ತಗೊಂಡ್ರೇ ಒಂದು ಮರ್ಯಾದೆ ಅನ್ನೋ ಒಂದು ಥಾಟ್ ಇತ್ತು. ಬಟ್ ಈ ಮೈಂಡ್ಸೆಟ್ ರೂಲ್ನ ಬೆಂಡ್ ಮಾಡಿ ಯಾವುದು ಬಾಸ್ ಇಲ್ಲದೆ ಸೆಲ್ಫ್ ರಿಲಯಂಟ್ ಆಗಿ ಫ್ಯಾಮಿಲಿ ಎಕ್ಸ್ಪೆನ್ಸಸ್ನ ಈಗಿನ ಕಾಲದವರು ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. See, most of the times ರೂಲ್ಸ್ನ rich and powerful people ಅವರ ಕನ್ವೀನಿಯನ್ಸ್ಗೆ ತಕ್ಕಂತೆ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಕೆಲವೊಂದು ನಮಗೂ ಹೆಲ್ಪ್ ಆಗ್ಬೋದು. ಬಟ್ ಒಂದು ರೂಲ್ನ ಯಾಕೆ ಮಾಡಿದ್ದಾರೆ, ಇದರಿಂದ ಯಾರಿಗೆ ಅನುಕೂಲ, ಯಾರಿಗೆ ಅನಾನುಕೂಲ ಅನ್ನೋದನ್ನ ಅನಲೈಸ್ ಮಾಡದೆ ಬ್ಲೈಂಡ್ ಆಗಿ ನಾವು ರೂಲ್ನ ಫಾಲೋ ಮಾಡಬಾರ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಊಬರ್. ಊಬರ್ ಬರೋದಕ್ಕಿಂತ ಮುಂಚೆ ನಮ್ಮ ಕಂಟ್ರಿಯಲ್ಲಿ ಟ್ಯಾಕ್ಸಿ ಸಿಸ್ಟಮ್ಗೆ ತುಂಬಾ ಟೈಟ್ ರೆಗ್ಯುಲೇಷನ್ಸ್ ಇತ್ತು. ಡ್ರೈವರ್ಸ್ಗೆ ಗೌರ್ಮೆಂಟಿಂದ ಅಪ್ರೂವ್ ಆಗಿರುವಂತಹ ಪರ್ಮಿಟ್ ಕಂಪಲ್ಸರಿ ಆಗಿತ್ತು, ಫಿಕ್ಸ್ಡ್ ಫೇರ್ಸ್ ಇರ್ತಾ ಇತ್ತು, ತುಂಬ ಲಿಮಿಟೆಡ್ ಕ್ಯಾಬ್ಸ್ ಇರ್ತಾ ಇತ್ತು, ಹಾಗೆ ಹೈ ವೇಟಿಂಗ್ ಪೀರಿಯಡ್ ಇರ್ತಾ ಇತ್ತು. ಥೂ, ಎಂಥ ಹಾರಿಬಲ್ ಸರ್ವಿಸ್ ಗುರು ಅಂತ ಜನ ಎಲ್ಲ ಬೈಕೋತಾ ಇದ್ರು. ಬಟ್ ಊಬರ್ ಏನು ಮಾಡಿದ್ರು, ನಮ್ಮದು ಯಾವುದೇ ಟ್ಯಾಕ್ಸಿ ಕಂಪನಿ ಅಲ್ಲ, ಬಟ್ ಡ್ರೈವರ್ಸ್ನ ರೈಡರ್ಸ್ನ ಕನೆಕ್ಟ್ ಮಾಡುವಂತಹ ಒಂದು ಟೆಕ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ ಈ ಒಂದು ಸಿಸ್ಟಮ್ನ ಬೈಪಾಸ್ ಮಾಡಿತ್ತು. ಹಾಗಾಗಿ ಡ್ರೈವರ್ಸ್ಗೆ ಟ್ಯಾಕ್ಸಿ ಲೈಸೆನ್ಸ್ನ ಅವಶ್ಯಕತೆ ಇರಲಿಲ್ಲ. They all became private car owners. Government rules ಈ ಒಂದು ಗ್ರೇ ಏರಿಯಾ ಏನಿತ್ತು ಇದನ್ನ ಕವರ್ ಮಾಡಿರಲಿಲ್ಲ. ಆ್ಯಂಡ್ ಆಲ್ಸೋ ಅವರು ಒಂದು ಹೊಸ ಲಾ ತರೋ ಅಷ್ಟರಲ್ಲಿ ಊಬರ್ ಜನರ ಬಿಹೇವಿಯರ್ನ ಆಲ್ರೆಡಿ ಚೇಂಜ್ ಮಾಡಿಬಿಟ್ಟಿತ್ತು. ಇವರ ಒಂದು ಸರ್ವಿಸ್ ತುಂಬ ಕಂಫರ್ಟಬಲ್ ಆ್ಯಂಡ್ ಕನ್ವೀನಿಯಂಟ್ ಆಗಿದ್ರಿಂದ ಜನ ಊಬರ್ ಮೇಲೆ ತುಂಬಾನೇ ರಿಲೈ ಆಗೋದ್ರು. ಅಫ್ಕೋರ್ಸ್ ಇದರಿಂದ ಒಂದು ಹೊಸ ಸರ್ವಿಸ್ ಇಂಡಸ್ಟ್ರಿನೇ ಹುಟ್ಕೊಳ್ತು, ಸಾವಿರಾರು ಜನಕ್ಕೆ ಕೆಲಸ ಸಿಕ್ತು. ಆ್ಯಂಡ್ ಆಲ್ಸೋ ಇವರ ಆ್ಯಪ್ ತುಂಬ ಕನ್ವೀನಿಯಂಟ್ ಆ್ಯಂಡ್ ಯೂಸರ್ ಫ್ರೆಂಡ್ಲಿ ಆಗಿದ್ರಿಂದ ಇವರ ಗ್ರೋತ್ ಕೂಡ ತುಂಬ ರ್ಯಾಪಿಡ್ ಆಗಾಯಿತು. ಸೊ ಇದರ ಮಾರಲ್ ಏನು, ಊಬರ್ ಅವರು ಅಯ್ಯೋ ಗೌರ್ಮೆಂಟ್ ರೂಲ್ಸ್ ಈ ಥರ ಇದೆಯಲ್ಲ ಏನು ಮಾಡೋಕ್ಕಾಗುತ್ತೆ ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಹಾಗೆ ಗೌರ್ಮೆಂಟ್ ಅಪ್ರೂವಲ್ಗೋಸ್ಕರನೂ ವೇಟ್ ಮಾಡಿಲ್ಲ. ಆಟ್ the same time ಅವ್ರು ಯಾವ ಲಾನು ಬ್ರೇಕ್ ಮಾಡಿಲ್ಲ. ಬಟ್ ಜನರ ಪೇನ್ ಪಾಯಿಂಟ್ಸ್ ಏನು ಆ್ಯಂಡ್ ಸಿಸ್ಟಮಲ್ಲಿ ಇರುವಂತಹ ಲೂಪ್ ಹೋಲ್ಸ್ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಲಾನ ಅವರ ಅನುಕೂಲಕ್ಕೆ ತಕ್ಕಂತೆ ಬೆಂಡ್ ಮಾಡಿಕೊಂಡ್ರು without breaking any law. So it's a win win situation for the company as well as the society. So certain set of ರೂಲ್ಸ್ನ follow ಮಾಡಲೇಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ನಾವು ಯಾವುದೇ ರೂಲ್ಸ್ನ ಬ್ರೇಕ್ ಮಾಡದೆ ರೂಲ್ನ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಹೇಗೆ ಮಾಡಿಫೈ ಮಾಡಿಕೊಂಡು ನಮ್ಮ ಸಕ್ಸಸ್ಗೆ ಇದನ್ನ ಹೇಗೆ ವರ್ಕ್ ಮಾಡ್ಕೋಬೋದು ಅಂತ ಅರ್ಥ ಮಾಡಿಕೊಂಡು ಆ್ಯಕ್ಷನ್ಸ್ ತಗೊಳ್ಳೋದು ನಮ್ಮ ಬುದ್ಧಿವಂತಿಕೆ ಅಷ್ಟೆ. ಚೈಲ್ಡ್ಹುಡ್ಡಿಂದನೂ ತ್ಯಾಗ ಅಂದರೆ ಪ್ರೀತಿ, ತ್ಯಾಗ ಮಾಡಿದ್ರೆ ಒಳ್ಳೆ ಗುಣ ಅಂತ ಎಲ್ಲ ನಮಗೆ ಹೇಳ್ಕೊಟ್ಟಿರ್ತಾರೆ. ಹೆಣ್ಮಕ್ಳಿಗಂತೂ ಇದನ್ನ ತಲೆಗೆ ಡ್ರಿಲ್ ಮಾಡಿ ಒಳಗೆ ತುಂಬಿರ್ತಾರೆ. ಅಡ್ಜಸ್ಟ್ ಮಾಡ್ಕೋಬೇಕಮ್ಮ, ದೊಡ್ಡೋರು ಏನೇ ಮಾತಾಡಿದ್ರು ಅವ್ರಿಗೆ ಎದುರುತ್ತರ ಕೊಡಬಾರ್ದು, ಇನ್ನೊಬ್ಬರಿಂದ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ನೀನೇ ಅವ್ರಿಗೆ ಕೊಡಬೇಕು, you should be the giver ಅಂತ ಎಲ್ಲ ಹೇಳಿರ್ತಾರೆ. But what if sacrifice is a silent trap? For example, ಒಂದು ಹುಡುಗಿ ಮದುವೆ ಆಗಿ ಅವ್ರ ಅತ್ತೆ ಮಾವನ ಮನೆಗೆ ಹೋದಾಗ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಎದುರುತ್ರ ಕೊಡಬಾರ್ದು, ಎಲ್ಲರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ರೆಸ್ಪೆಕ್ಟ್ಫುಲ್ ಆಗಿರಬೇಕು ಅಂತೆಲ್ಲ ಅಮ್ಮನ ಮನೇಲಿ ಹೇಳಿರ್ತಾರೆ. ಇದೆಲ್ಲ ಒಳ್ಳೇದೆ. ಆದರೆ ನಿಮ್ಮನ್ನು ನೀವು ಕಂಪ್ಲೀಟಾಗಿ ಬಿಟ್ಕೊಡೋದು ಅಥವಾ ನಿಮ್ಮತನನ ಬಿಟ್ಕೊಡೋದು, ಫಾರ್ ಎಕ್ಸಾಂಪಲ್ ಅತ್ತೆ ಮನೆಗೆ ಹೋದಾಗ ನಿಮ್ಮ ಫೇವ್ರೆಟ್ ಹಾಬಿನ ಬಿಟ್ಕೊಡೋದಾಗಿರ್ಬೋದು, ಅಥವಾ ನಿಮ್ಮ ಫೇವ್ರೆಟ್ ತಿಂಡಿ ಅಲ್ಲಿ ಮನೇಲಿ ಯಾರಿಗೂ ಇಷ್ಟ ಇಲ್ಲ ಅಂತ ಆ ಒಂದು ಅಡುಗೆ ಮಾಡೋದನ್ನೇ ನಿಲ್ಸೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಿಮ್ಮನ್ನು ನೀವು ಕಂಪ್ಲೀಟಾಗಿ ಬಿಟ್ಕೊಟ್ಟಾಗ ಆಗುತ್ತೆ. ಇನಿಷಿಯಲಿ ಬಿಗಿನಿಂಗಲ್ಲಿ ಪರವಾಗಿಲ್ಲ ರೀ, ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ಏನು ಕಂಪ್ಲೇಂಟ್ಸು ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಜನ ಮಾತಾಡ್ಕೋತಾರೆ. ಆದರೆ ನಿಮ್ಮ ಈ ಒಳ್ಳೆ ಬಿಹೇವಿಯರ್ಗೆ ಮನೇಲಿರೋರು ಎಲ್ಲರೂ ಅಡ್ಜಸ್ಟ್ ಆಗೋಗಿರ್ತಾರೆ. ಸೊ ಅಕಸ್ಮಾತಾಗಿ ನೀವು ಒಂದು ದಿವಸ ಯಾಕೋ ಬೇಗ ಏಳೋ ಮನಸ್ಸಿಲ್ಲ, ಅಥವಾ ಇವತ್ತು ಮನೇಲಿ ಅಡುಗೆ ಮಾಡೋ ಮನಸ್ಸಿಲ್ಲ, ಹೊರಗಡೆಯಿಂದ ಆರ್ಡರ್ ಮಾಡೋಣ ಅಂತ ಅಂದರೆ ಅದು ಮನೇಲಿರೋರ್ಗೆ ತುಂಬ ಒಂದು ಶಾಕಿಂಗ್ ಅಂತ ಅನ್ನಿಸ್ಬೋದು. ಏನೋ ದೊಡ್ಡ ಅಪರಾಧ ಮಾಡಿದ್ರಿ ಅನ್ನೋ ರೀತಿ ರಿಯಾಕ್ಟ್ ಮಾಡ್ಬೋದು, ಅಥವಾ ಮೊದಲೆಲ್ಲ ಹೀಗಿರಲಿಲ್ಲ ಈಗ ಚೇಂಜ್ ಆಗಿಬಿಟ್ಟಿದೆಯಾ ಅನ್ನೋ ರೀತಿ ಡೈಲಾಗ್ಸು ಬರ್ಬೋದು. ಸೊ ಇಂಡಿಯನ್ ಫ್ಯಾಮಿಲೀಸಲ್ಲಿ ಹೆಣ್ಮಕ್ಳಿಗೆ ಅವಳು ತ್ಯಾಗ ಮಾಡಿದ್ರೇ ಅದು ಅವಳ ವರ್ತ್ನ ಬೆಂಚ್ ಮಾರ್ಕ್ ಅನ್ನೋ ರೀತಿ ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಹಾಗಂತ ನೀವು ಅತ್ತೆ ಮನೇಲಿ ಯಾರಿಗೂ ಮರ್ಯಾದೆ ಕೊಡಬಾರ್ದು, ನಿಮ್ಗೆ ಇಷ್ಟ ಬಂದಂಗೆ ಇರಬೇಕು, ಯಾರು ಏನು ಹೇಳಿದ್ರು ಕೇಳಬಾರ್ದು ಅಂತ ನಾನು ಯಾವತ್ತೂ ಹೇಳಲ್ಲ. ಆಲ್ I say is ನಿಮಗೆ ಯಾವುದು ಓಕೆ, ನಿಮಗೆ ಯಾವುದು ಓಕೆ ಇಲ್ಲ ಅನ್ನೋದನ್ನ ಬಿಗಿನಿಂಗಿಂದಾನೇ ಒಂದು ಬೌಂಡ್ರಿ ಪೊಲೈಟಾಗಿ ಸೆಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಓಕೆ, ಅವಳಿಗೆ ಈ ತಿಂಡಿ ಇಷ್ಟ ಇಲ್ಲ, ಅಥವಾ ಈ ಟೈಮಲ್ಲಿ ಬ್ಯುಸಿ ಇರ್ತಾಳೆ, ಅಥವಾ ಮ ಭಾನುವಾರದೊತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳ್ತಾಳೆ ಅನ್ನೋ ಈ ನಿಮ್ಮ ರೊಟೀನ್ಗೆ ಮನೇಲಿರೋರು ಅಡ್ಜಸ್ಟ್ ಆಗ್ತಾರೆ. ಸೊ ನಿಮಗೇನು ಓಕೆ, ನಿಮಗೇನು ಓಕೆ ಇಲ್ಲ ಅನ್ನೋದನ್ನೇ ನೀವು ಹೇಳ್ದೆ ಅವ್ರಿಗೆ ಏನು ಬೇಕೋ ಆ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ನಿಮ್ಗೆ ಇಷ್ಟನೋ ಇಲ್ವೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೋಗ್ತಾ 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 ನೀವು ಎಕ್ಸಾಸ್ಟ್ ಆಗ್ಬಿಡ್ತೀರಾ, ಬಸ್ಟ್ ಔಟ್ ಆಗ್ತೀರಾ, ಆಗಲ್ಲಪ್ಪ ನನ್ನ ಕೈಲಿ ಇನ್ಮೇಲೆ ಅಂತ. ಸೊ ಆ ರೀತಿ ಆಗೋದಕ್ಕಿಂತ ನೀವೊಂದು ಪೊಲೈಟ್ ಆಗಿ ಸಾಫ್ಟ್ ಆಗಿ ಇದು ನಂಗೆ ಓಕೆ, ಇದು ನಂಗೆ ಓಕೆ ಇಲ್ಲ ಅಂತ ಬಿಗಿನಿಂಗಲ್ಲೇ ಬೌಂಡ್ರಿ ಸೆಟ್ ಮಾಡೋದು ನಿಮ್ಮ ಜವಾಬ್ದಾರಿ ಆಗುತ್ತೆ. ಸೊ ಚೈಲ್ಡ್ಹುಡ್ಡಲ್ಲಿ ನಮಗೆ ಹೇಳ್ಕೊಟ್ಟಿರುವಂತಹ ಪಾಠಗಳೆಲ್ಲ ಸುಳ್ಳು ಅಂತ ಹೇಳೋದು ಈ ವಿಡಿಯೋ ಉದ್ದೇಶ ಅಲ್ಲ. ಆದರೆ ಆ ಪಾಠಗಳನ್ನ ಇವತ್ತಿನ ಮಾಡರ್ನ್ ಆ್ಯಂಡ್ ರಿಯಲ್ ವರ್ಲ್ಡ್ಗೆ ಫಿಟ್ ಆಗೋ ರೀತಿ ನಾವು ಹೇಗೆ ರೂಲ್ಸ್ನ ಬೆಂಡ್ ಮಾಡ್ಕೊಬೋದು ಫಾರ್ our own good ಅಂತ ಹೇಳೋದು ಈ ವಿಡಿಯೋ ಇಂಟೆನ್ಷನ್ ಆಗಿತ್ತು. ಹಾಗೆ ನಿಮ್ಮ ಯಾವುದಾದ್ರೂ ಚೈಲ್ಡ್ಹುಡ್ ಅನ್ಲರ್ನಿಂಗ್ ಸ್ಟೋರಿ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಹಾಗೆ ಆ ಕಮೆಂಟ್ ಓದಿರೋರು ತಿಳ್ಕೊತೀವಿ. And as always, thank you so much for watching. And ನಾನು ನಿಮ್ಮನ್ನೆಲ್ಲ ಮತ್ತೆ ಮುಂದಿನ ವಾರ ಸಿಗ್ತೀನಿ. Love love.